ನಮಸ್ಕಾರ ವೀಕ್ಷಕರೇ, ಇವತ್ತು ವಿಷಯ ಏನಪ್ಪ ಅಂದರೆ, ನಮ್ಮ ಈ ನೆಕ್ಸ್ಟ್ ಬರುವ ಎಲೆಕ್ಷನ್ಸ್ಗಳು ಯಾವುದೇ ಆಗಿರ್ಬೋದು, ನಾವು ಎಲೆಕ್ಷನ್ ಪಟ್ಟೀಲಿ ಹೇಗಿದ್ದೀವಿ, ಇದು ಅಥವಾ ಇದೆಯೋ ಅಥವಾ ಆಲ್ರೆಡಿ ಇದೆಯೋ ಅನ್ನೋದಕ್ಕೆ ಒಂದು ನೀವು ಮನೆಯಲ್ಲೇ ಕೂತ್ಕೊಂಡು ನೋಡ್ಕೊಳ್ಬೋದು. ಏನಂದರೆ ವೋಟರ್ ಹೆಲ್ಪ್ಲೈನ್ ಅಂತ ಒಂದು ಬರುತ್ತದೆ. ವೋಟರ್ ಹೆಲ್ಪ್ಲೈನ್ ಅಪ್ಲೋಡ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿಕೊಂಡು ಅದು ಇದು ಕೇಳ್ತದೆ, ಏನೋ ನನ್ನ ನಿಮ್ಮ ನಂಬರ್ ಆದರೆ ನಂಬರ್ ಕೊಟ್ಕೊಂಡು ಅದು ಲಾಗಿನ್ ಮಾಡ್ಕೊಳ್ಳೋದು, ಲಾಗಿನ್ನು ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಅಪ್ಲೋಡ್ ಮಾಡ್ಕೊಂಡ್ರೆ ಸಾಕು. ಅಪ್ಲೋಡ್ ಮಾಡ್ಕೊಂಡ್ರೆ ಸಾಕು. ಅದು ಕೆಳಗಡೆ ಸ್ಕಿಪ್ ಲಾಗಿನ್ ಅಂತ ಬರ್ತದೆ. ಸ್ಕಿಪ್ ಲಾಗಿನ್ ಅಂತ ಬಂದ ಮೇಲೆ ಅದು ನೋಡಿದ ತಕ್ಷಣ ವೋಟರ್ ಐಡಿಗೆ ಸಂಬಂಧಪಟ್ಟದ್ದು ನಿಮ್ಮ ವೋಟರ್ ಐಡಿ ನಂಬರ್ ಏನಿದೆ ಆ ನಂಬರ್ ಹಾಕಿದಾಗೆ ನಿಮ್ಮದು ಎಷ್ಟನೇ ಪಾರ್ಟ್ನಲ್ಲಿ ಎಂಥ ಇದರೊಳಗಿದೆ ಅದೆಲ್ಲ ಆವಾಗ ಆವಾಗ ನೀವು ಚೆಕ್ ಇದರಿಂದ ತೋರಿಸ್ತದೆ. ಅದನ್ನು ನಿಮ್ಮ ಪಡೆದು ನೀವು ಆವಾಗ ಆವಾಗ ಚೆಕ್ ಮಾಡ್ಕೊಳ್ತಾ ಇದ್ದರೆ ನಿಮಗೆ ಒಳ್ಳೆಯದಾಗುತ್ತೆ. ಅದು ಬಿಟ್ಟು ಬೇರೆಯವ್ರನ್ನ ದೂಷಣೆ ಮಾಡೋದು, ಇಲ್ಲ ರೀ ನಮ್ಮ ಮತದಾರರ ಪಟ್ಟೀಲಿ ಇಲ್ಲ, ಏನು ರೀ ಮಾಡೋದು, ತೆಗ್ದೋಗೋದು. ತಕ್ಷಣಕ್ಕೆ ಅಕಸ್ಮಾತ್ ಬಿಟ್ಟೋಗಿದ್ರೆ ಅಥವಾ ಅದು ಇತ್ತು ಅಂತ ನೀವು ತೊಗೊಂಡೋಗಿ ಪ್ರೂಫ್ ತೊಗೊಂಡೋಗಿ ಸಂಬಂಧಪಟ್ಟ BBMP ಇಲಾಖೆಗೆ ಕೊಟ್ಟರೆ ಅವರು ಸಂಬಂಧಪಟ್ಟ ಒಂದು ತಿಳುವಳಿಕೆಯನ್ನು ನೀಡಿ ನಿಮಗೆ ಯಾವ ರೀತಿ ಎಂಟ್ರಿ ಮಾಡಬೇಕು, ಹೇಗೆ ಎಂಟ್ರಿ ಮಾಡಬೇಕು ಅಂತ ಹೇಳ್ಕೊಡ್ತಾರೆ. ಈಗಾಗಲೇ ಸರ್ಕಾರದ ವತಿಯಿಂದ ಮತದಾರರ ಪರಿಷ್ಕರಣಾ ಪಟ್ಟಿ ಶುರುವಾಗಿದೆ. ಏನಪ್ಪ ಅಂತಂದರೆ ಫಾರಂ ನಂಬರ್ 6 ಹೊಸ ಎಂಟ್ರಿ 18 ವರ್ಷ ಆದವ್ರದ್ದು, 18 ವರ್ಷ ಆದವ್ರದ್ದು ಕೂಡ ಈಗ ಹೊಸದಾಗಿ ನೀವು ನಿಮ್ಮ ಮನೆ ಹತ್ರ ಬಂದಾಗ BLOಗಳು, ಬೂತ್ ಲೆವೆಲ್ ಆಫೀಸರ್ಸು ಅವರುಗಳ ಮುಖಾಂತರ ಹೋಗಿ ಮಾಡಿಸ್ಬೋದು. ಇನ್ಯಾರೋ ಅಲ್ಲಿ ಕೂತಿರ್ತಾರೆ ಸರ್, ಅವ್ರು ಕೊಟ್ಟೆ ನಾನು, ಅದನ್ನು ಅವರು ಮಾಡೇ ಇಲ್ಲ ನೋಡಿ ಸರ್, ಅದು ಆ ಥರ ಒಂದು ಸಿಸ್ಟಮ್ ಅಲ್ಲ. ಅಕಸ್ಮಾತ್ ನಿಮ್ಮ ಎದುರಿಗೆ ಅವ್ರು ಮಾಡೋದಾದ್ರೆ ಓಕೆ, ಅದು ಮಾಡಿದ್ರೆ ಒಂದು ವೋಚರ್ ತೊಗೊಳ್ಳಿ. ವೋಚರ್ ತೊಗೊಂಡು ಸಂಬಂಧಪಟ್ಟ BBMP ಇಲಾಖೆಗೆ ಫಾರಂ ನಂಬರ್ 6 ಈಸ್ಕೊಂಡು ಅದು ಎಂಟ್ರಿ ಮಾಡಿ. ಇಲ್ಲ ಅಂತಂದರೆ ನೀವು ವೋಟರ್ ಹೆಲ್ಪ್ಲೈನಲ್ಲೇ ಒಂದು ಆಪ್ಷನ್ ಇದೆ, ಹೊಸ ಮತದಾರರ ಪಟ್ಟಿದ್ದು. ಅದನ್ನು ಯಾವ್ಯಾವ ಸಂಬಂಧಪಟ್ಟಿದ್ದು, ನಿಮ್ಮ ಪಿನ್ ಕೋಡ್, ಪ್ರಮುಖ ಪಿನ್ ಕೋಡು, ನಿಮ್ಮ ಮನೆ ಬೀದಿ, ನಿಮ್ಮ ಅಕ್ಕಪಕ್ಕದವ್ರದ್ದು ಒಂದು ವೋಟರ್ ID, ಮತ್ತು ನಿಮ್ಮ ಆಧಾರ್ ಕಾರ್ಡು. ಆಧಾರ್ ಕಾರ್ಡ್ ಅಷ್ಟೇ ಅಲ್ಲದೆ ಮತ್ತು ನಿಮ್ಮ ಮನೆಯ ವಿಳಾಸ ಕರೆಕ್ಟಾಗಿ, ಮತ್ತು ಅಂಚೆ ಕಚೇರಿ ಯಾವುದಕ್ಕೆ ಬರ್ತದೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದಕ್ಕೆ ಬರ್ತದೆ ಅದಷ್ಟ. ಮತ್ತು ಅದನ್ನು ಅಷ್ಟೇ ಅಲ್ಲದೆ ಇದು ಮತದಾರ ಪಟ್ಟಿ ಏನು ಈಗ ಹೊಸದಾಗಿ ಸೇರ್ಕೊಂಡು 18 ವರ್ಷಕ್ಕೆ ಮೇಲ್ಪಟ್ಟವರು ಅದು SSL certificate, ಜನನ ಪ್ರಮಾಣ ಪತ್ರ ಇವೆಲ್ಲ ಸಬ್ಮಿಟ್ ಮಾಡಿ ಆನ್ಲೈನಲ್ಲೇ ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅಥವಾ ನಿಮ್ಮ ಮನೆ ಹತ್ರ ಬೂತ್ ಲೆವೆಲ್ ಆಫೀಸರ್ ಬಂದಾಗ ಅವ್ರಿಗೂ ಕೂಡ ನಿಮಗೆ ಹೇಳಿದಾಗ ಅವ್ರು ಹೇಳಿದ್ರೆ ನಿಮಗೆ ಅದು ಸೂಕ್ತವಾದ ಗೈಡೆನ್ಸ್ ಮಾಡ್ತಾರೆ, ಅಥವಾ ಅಲ್ಲೇ ಅಪ್ಲೋಡ್ ಮಾಡಿ ನಿಮಗೆ ತೋರಿಸ್ಕೊಡ್ತಾರೆ, ಹೇಗೆ ಮಾಡೋದು ಅಂತಲೂ ತೋರಿಸ್ಕೊಡ್ತಾರೆ. ವೋಟರ್ ಹೆಲ್ಪ್ಲೈನು, ವೋಟರ್ ಹೆಲ್ಪ್ಲೈನಲ್ಲಿ ಹೋಗಿ ನೀವು ಎಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡ್ಕೊಬೋದು. ಆಮೇಲೆ ಇವಾಗ ನಿಮ್ಮ ಮನೆ ಯಾರಾದರೂ ಒಂದು ಖಾಲಿ ಆಗಿರ್ತದೆ, ಆಗ ಮನೆ ಮನೆ ಮಾಲೀಕರಾಗಿರ್ಬೋದು, ಯಾರಾದರೂ ಇರ್ಬೋದು, ಇಂಥ ಮನೆ ಖಾಲಿಯಾಗಿದೆ ಅಂತ ನಿಮ್ಮ ಮನೆ ಹತ್ರ ಬಂದಾಗ BLOಗಳು ಅವರು ಮತ್ತು ಸಂಬಂಧಪಟ್ಟ BBMPಗೆ ಹೋಗಿ ಅವ್ರಿಗೆ ತಿಳಿಸಿದ್ರೆ ಅದನ್ನು ಆ ಬಗ್ಗೆ ಯಾರು ಖಾಲಿಯಾಗಿದ್ದಾರೆ ಅದ್ರ ಬಗ್ಗೆ ಎಚ್ಚರ ವಹಿಸ್ತಾರೆ. ಅದಷ್ಟೇ ಅಲ್ಲದೆ ಮತ್ತು ಯಾರು ನಿಮ್ಮ ಮನೆಯಲ್ಲಿ ಈ ಇದಾಗಿರ್ತಾರೆ, ಏನೋ ಡೆತ್ ಆಗಿರ್ತಾರೆ ಅಥವಾ ಡಿಲೀಷನ್ ಮಾಡಿಸ್ಬೇಕಾಗಿರ್ತದೆ. ಇಂಥವೆಲ್ಲ ಫಾರಂ ನಂಬರ್ 7 ಅಂತ ಇರ್ತದೆ. ಅಲ್ಲಿ ಮಾಡಿಸ್ಬೇಕಾದ್ರೆ ನೀವೇ ಕೂಡ ಸ್ವತಃ ಡೆತ್ ಆಗಿರೋರದ್ದು ಡೆತ್ ಸರ್ಟಿಫಿಕೇಟ್ ಹಾಕಿ ಸಬ್ಮಿಟ್ ಮಾಡಿ, ಇವನ್ನೆಲ್ಲ ನೀವು ವೋಟರ್ ಹೆಲ್ಪ್ಲೈನಲ್ಲಿ ಮಾಡಿದಾಗ ಅದು ಡಿಲೀಷನ್ ಆಗಿ ಮತ್ತು ನಾರ್ಮಲ್ ಆಗಿ ನಿಮ್ಗೆ ಏನು ಬರಬೇಕು ಅದು ಬರ್ತದೆ ಹೊರತು ಅದು ನಮ್ಮದು ಬಂದಿಲ್ಲ ಅಂತ ಹೇಳಿ ದೂಷಣೆ ಮಾಡೋದು ಸರಿ ಇಲ್ಲ. ಈಗಾಗಲೇ ಕೂಡ ಎಲೆಕ್ಷನ್ ಕಮಿಷನ್ ಅವರು ಕೂಡ ಹೇಳ್ತಾ ಇದ್ದಾರೆ, ಇದು ನಮ್ಮ ಮತದಾರ ಇಲಾಖೆಯಿಂದ ಯಾವುದೇ ತಪ್ಪು ಈಗ ಆಗಿಲ್ಲ. ಈಗ ಪ್ರತಿಯೊಂದು ಒಂದೊಂದು ಹಂತದಲ್ಲೂ ಏನು ಮಾಡ್ತಾರೆ ಅಂದರೆ, ಮತದಾರರ ಪಟ್ಟಿ ತಯಾರಿಸುವಾಗ ಈಗ ನೀವು ಒಂದು ಯಾರೋ ಮತದಾರರು ಹೊಸ್ದಾಗಿ ಕೊಡ್ತಾರೋ ಅಥವಾ ಕರಪ್ಷನ್ ಕೊಡ್ತಾರೋ, ಆಗ ನೋಡ್ತಾರೆ. ಎಲ್ಲ ಮಾಡಿದಾಗ ಬೂತ್ ಲೆವೆಲ್ ಆಫೀಸರ್ ಹತ್ರ ಅದು ಹೋಗುತ್ತೆ. ಬೂತ್ ಲೆವೆಲ್ ಹೋದಾಗ ಅಲ್ಲಿ ನೋಡ್ತಾರೆ, ನಿಮ್ಮದು ಪ್ರೂಫ್ ಏನಿದೆ, ನಿಮ್ಮದು ಅಡ್ರೆಸ್ ಕರೆಕ್ಟಾಗಿ ಇಲ್ಲ, ನಿಮ್ಮ ಮನೆ ಹತ್ರ ಬರ್ತಾರೆ. ನಿಮ್ಮ ಮನೆ ಹತ್ರ ಬಂದಾಗ ನಿಮ್ಮ ಮತ್ತೆ ಫೋನ್ ಮಾಡ್ತಾರೆ. ಫೋನ್ ಬಂದಾಗ ವಿಚಾರಿಸ್ತಾರೆ. ಎಲ್ಲ ನೋಡಿ ಆನಂತರ ಅದು ಕರೆಕ್ಟ್ ಅಂತ ಅಂದಮೇಲೆ ಅದು ಮುಂದೆ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗುತ್ತೆ. ಈ ಥರ ಒಂದು ಜಾಸ್ತಿ ಇರೋದ್ರಿಂದ ಅನುಕೂಲ ಪಡ್ಕೊಳ್ಬೇಕು ಅಂತ ಸಾರ್ವಜನಿಕರಿಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈಗಲೇ ಮತದಾರ ಪರಿಷ್ಕರಣೆ ಪಟ್ಟಿ ತಯಾರಾಗ್ತಾ ಇದೆ. ದಯವಿಟ್ಟು ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕು ಅಂತ ಈ ಮೂಲಕ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.